ನೆಲ ಜಲ ಸಂರಕ್ಷಣೆ ಮತ್ತು ಮಳೆ ನೀರು ಕೊಯ್ಲು ಬಗ್ಗೆ ಕೃಷಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ರೋಣ ತಾಲೂಕಿನ ನರೇಗಲ್ಲ ವಲಯದ ನರೇಗಲ್ ಪಟ್ಟಣದಲ್ಲಿ ನೆಲ ಜಲ ಸಂರಕ್ಷಣೆ ಮತ್ತು ಮಳೆ ನೀರು ಕೊಯ್ಲು ಬಗ್ಗೆ ಕೃಷಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ವ್ಯಕ್ತಿಗಳಾಗಿ ನಿರ್ಮಲಾ ಶಿವಾನಂದಯ್ಯ ಹಿರೇಮಠರವರು ಮಳೆ ನೀರು ಸಂರಕ್ಷಣೆಯ ಬಗ್ಗೆ, ಚಾವಣಿಯ ನೀರನ್ನು ಸಂಗ್ರಹಿಸುವ ಬಗ್ಗೆ ಹಾಗೂ ಹಿಂಗು ಗುಂಡಿ ರಚನೆಯ ಬಗ್ಗೆ, ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡುವ ಕುರಿತು ಮಾಹಿತಿ ನೀಡಿದರು. ಕೃಷಿ ಮೇಲ್ವಿಚಾರಕರಾದ ಶಂಭುಲಿಂಗರವರು ಇತರೆ ಪಶು ಸಂಗೋಪನೆ ಮತ್ತು ಹೂವು ಹಣ್ಣಿನ ಬೇಸಾಯ ಮತ್ತು ಸಿರಿಧಾನ್ಯ ಬೇಸಾಯದ ಮತ್ತು ಸಮೃದ್ಧಿ ಅಭಿವೃದ್ಧಿಯ ವಿಭಾಗದಿಂದ ನಮ್ಮೂರ ನಮ್ಮ ಕೆರೆಯ ಹೂಳೆತ್ತುವ ದೇವಸ್ಥಾನದ ಜೀರ್ಣೋದ್ಧಾರಗಳ ಜನಮಂಗಲ ಕಾರ್ಯಕ್ರಮದ ಅನುದಾನಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಯಾದ ಸುಮಲತಾ ಅವರು ನಿರೂಪಿಸಿ ಸ್ವಾಗತ ಮಾಡಿದರು. ಗ್ರಾಮದ ಪ್ರಗತಿಪರ ರೈತರಾದ ಚಂದ್ರಯ್ಯ ಹಡಪದ ಒಕ್ಕೂಟದ ಅಧ್ಯಕ್ಷರು, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು, ಗ್ರಾಮದ ರೈತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.